ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಇವತ್ತು ನನ್ನ ತಾರಸಿ ತೋಟದಲ್ಲಿ ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಈಗಾಗಲೇ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಚೆಂಡು ಹೂವಿನಿಂದ ನಾನು ಯಾವ ರೀತಿಯಾಗಿ ಫರ್ಟಿಲೈಸರ್ನ ರೆಡಿ ಮಾಡ್ತಾಯಿದ್ದೀನಿ ಅಂತ ಅದನ್ನು ತೋರಿಸಿದ್ದೀನಿ. ಅದರದ್ದು ನೆಕ್ಸ್ಟು ಈಗ 3 ದಿನ ಆದಮೇಲೆ ನಾನು ಅದನ್ನು 3 ದಿನ ಅಲ್ಲ 4 ದಿನ ಆಯಿತು. 4 ದಿನ ಆದಮೇಲೆ ಅದು ಹೇಗಾಗಿದೆ, ಆಮೇಲೆ ಅದನ್ನು ಯಾವ ರೀತಿ ಹಾಕೋದು ಅಂತ ಹೇಳಿ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಇದು ನೋಡಿ, 4 ದಿನ ಆದಮೇಲೆ ಈ ರೀತಿಯಾಗಿದೆ. ಇನ್ನೂ ಇದು ಸ್ವಲ್ಪ ಕಳಿಬೇಕು, ಯಾಕಂದರೆ ಇನ್ನೂ ಕೆಲವೊಂದು ಹಾಗೇ ಇದೆ. ಇನ್ನೂ ನಾವು ಒಂದು ವಾರ ಇಟ್ಟರೂ ಬರುತ್ತೆ, 3 ತಿಂಗಳ ತನಕನೂ ಇದನ್ನು ಇಟ್ಟರೆ ಬರುತ್ತೆ. ಒಂದು ಏರ್ ಟೈಟ್ ಕಂಟೈನರಲ್ಲಿ ಇಡಬೇಕು. 2 ದಿನಕ್ಕೊಂದು ಸಾರಿ ಓಪನ್ ಮಾಡಿದ್ರೆ ಇದರಿಂದ ಏನು ವಾಸನೆ ಅದು ಬರಲ್ಲ. ಗ್ಯಾಸ್ ಫಾರ್ಮ್ ಆಗಿರುತ್ತೆ, ಅದು ಗ್ಯಾಸ್ ಹೋಗುತ್ತೆ ಒಂದು 2 ದಿನಕ್ಕೊಂದು ಸಾರಿ ನಾವು ಓಪನ್ ಮಾಡಿದಾಗ. ನಾನೇನು ಮಾಡ್ತಾಯಿದ್ದೀನಿ, ಈಗ ಹಾಗೆ ಯೂಸ್ ಮಾಡ್ತೀನಿ. 3 ತಿಂಗಳು ಇಡೋರು ಇಟ್ಕೋಬೋದು. ಬಯೋ ಎನ್ಸೈಮ್ ಥರ ಇದು ರೆಡಿ ಆಗುತ್ತೆ. ಪ್ರಮಾಣ ಕೂಡ ನಾವು ಕಡಿಮೆ ಹಾಕಬೇಕಾಗತ್ತೆ 3 ತಿಂಗಳ ನಂತರ ಯೂಸ್ ಮಾಡ್ತಾಯಿದ್ರೆ. ಈಗ ನಾವು ಯೂಸ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಅದಕ್ಕೋಸ್ಕರ. ಇದರಲ್ಲಿ ನೋಡಿ, ಇದರಲ್ಲಿ 1 ಲೀಟ್ರು ನಾನು ಈ ಫರ್ಟಿಲೈಸರ್ನ ತೊಗೊಂಡ್ರೆ ನಾನು ಈ ರೀತಿಯಾಗಿ ತಗೋತಾ ಇದ್ದೀನಿ. ಇದು ಎಲ್ಲನೂ ನಾನು ಹಾಗೆ ತಕ್ಕೊಂಬಿಡ್ತೀನಿ. ನೀವು ಸೋಸ್ಕೋಬೇಕು ಅನ್ನೋರು ಸೋಸ್ಕೋಬೋದು, ಏನು ತೊಂದರೆ ಇಲ್ಲ. ಆದರೆ ನಾನು ಸೋಸ್ತಾ ಇಲ್ಲ. ಇದು ನೋಡಿ, 1 ಲೀಟ್ರ್ ಅಷ್ಟಿದೆ ಇದು. ಇದು 1 ಲೀಟ್ರಲ್ಲಿರೋದು. ಇಲ್ಲಿ ನಾನು 5 ಲೀಟ್ರ್ ನೀರಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ. ನೀವು ಇನ್ನೂ ಒಂದು ವಾರ ಬಿಟ್ಟರೆ ಕಲರ್ ಇನ್ನೂ ಬೇರೆ ಚೇಂಜ್ ಆಗುತ್ತೆ. ಇದನ್ನು ನೀವು ಎಲ್ಲ ಗಿಡಗಳಿಗೂ ಕೊಡ್ಕೋಬೋದು. ಇಂಥದೇ ಗಿಡ ಅಂತ ಏನಿಲ್ಲ, ಹೂವಿನ ಗಿಡಗಳು, ತರಕಾರಿ ಗಿಡಗಳು ತುಂಬಾ ಒಳ್ಳೆಯದು. ಆಮೇಲೆ ಮಣ್ಣು ಕೂಡ ಅಷ್ಟೇ, ಏನಾದರೂ ಹುಳ ಏನಾದ್ರು ಇದ್ದರೆ ಅದನ್ನು ಕೂಡ ಕಡಿಮೆ ಆಗುತ್ತೆ. ಈ ಕಡೆ ಇಡಮ್ಮ. ನಾನಿಲ್ಲಿ ನೋಡಿ ಪುದೀನ ಗಿಡಕ್ಕೆ ಹಾಕ್ತಾಯಿದ್ದೀನಿ. ಈ ಫರ್ಟಿಲೈಸರ್ನ ನೀವು ಕೊಡಬೇಕಾದ್ರೆ ಒಂದು ದಿನ ಮುಂಚೆ ಗಿಡಗಳಿಗೆ ನೀರು ಕೊಡೋಕ್ಕೆ ಹೋಗಬೇಡಿ.
ಸ್ವಲ್ಪ ಮಣ್ಣು ಒಣಗಿದ್ರೆ ತುಂಬ ಒಳ್ಳೆಯದು. ನೋಡಿ, ನಾನು ಹಸಿಮೆಣಸಿನ್ಕಾಯಿ ಗಿಡಕ್ಕೂ ಕೊಡ್ತಾಯಿದ್ದೀನಿ, ದಾಸವಾಳ, ತುಳಸಿ ಎಲ್ಲ ಗಿಡಗಳಿಗೂ ನಾವು ಕೊಡ್ಬೋದು. ಇದು ಒಂದು ರೀತಿ ಇನ್ಸೆಕ್ಟಿಸೈಡ್ ಥರನೂ ಕೆಲಸ ಮಾಡುತ್ತೆ, ಫರ್ಟಿಲೈಸರ್ ಥರನೂ ಕೆಲಸ ಮಾಡುತ್ತೆ. ಒಂದು ಸಾರಿ ನೀವು ಇದನ್ನು ಮಾಡಿಕೊಂಡ್ರೆ ಎರಡೂ ನಿಮಗೆ ಅನುಕೂಲ ಆಗುತ್ತೆ. ಹೂಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಇದರಿಂದ. ನೋಡಿ, ಹಾಗೆ ಈ ಹೂವಿನ ಗಿಡಗಳಿಗೂ ಕೂಡ ಕೊಡ್ಬೋದು. ಈಗ ವಿಂಟರ್ ಸೀಸನ್ ಸ್ಟಾರ್ಟ್ ಆಗಿದೆ. ಈಗ ನಾವು ಈ ಗಿಡಗಳಿಗೆಲ್ಲ ಫರ್ಟಿಲೈಸರ್ನ ಒಂದು ಸಾರಿ ಕೊಡಬೇಕಾಗತ್ತೆ. ಕೊಟ್ಟರೆ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇಲ್ಲಿ ನೋಡಿ, ಇದಕ್ಕೆ, ಆಮೇಲೆ ಹಣ್ಣಿನ ಗಿಡಗಳಿಗೆ, ನಾವು ಎಲ್ಲ ಗಿಡಗಳಿಗೂ ಈ ಒಂದು ಫರ್ಟಿಲೈಸರ್ನ ಕೊಡ್ಬೋದು. ನೋಡಿ, ಈ ಬದನೆಕಾಯಿ ಗಿಡ ಎಲ್ಲದಕ್ಕೂ ನಾವು ಹಾಕೋಬೋದು. ಇಲ್ಲಿ ಅರ್ಶಿನ ಗಿಡ ಇದೆ, ಅದಕ್ಕೂ ಕೂಡ ನಾನು ಹಾಕೋತೀನಿ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಒಂದು ಫರ್ಟಿಲೈಸರ್, ಇನ್ಸೆಕ್ಟಿಸೈಡ್ ಅಂತಲೇ ಹೇಳ್ಬೋದು. ಮಣ್ಣಿನ ಫಲವತ್ತತೆನ ಹೆಚ್ಚು ಮಾಡುತ್ತೆ. ಕಾಯಿ ಹಣ್ಣು ಬಿಡೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಮನೆಯಲ್ಲಿ ಈ ಥರ ಪೂಜೆ ಮಾಡಿದಾಗ ಹೂಗಳೇನಾದ್ರು ಉಳಿದಿದ್ರೆ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಯೂಸ್ ಮಾಡಿಕೊಂಡು ಫರ್ಟಿಲೈಸರ್ನ ಮಾಡ್ಕೊಳ್ಳಿ. ಮನೆಯಲ್ಲೇ ಫ್ರೀಯಾಗಿ ಸಿಗುತ್ತೆ ನಿಮಗೆ. ₹1 ಖರ್ಚಿಲ್ದೇ ನೀವು ಮನೆಯಲ್ಲೇ ಫ್ರೀಯಾಗಿ ಈ ಒಂದು ಫರ್ಟಿಲೈಸರ್ನ ಮಾಡ್ಕೋಬೋದು. ಇದಿಷ್ಟು ನಾನು ಯೂಸ್ ಮಾಡ್ಕೊಂಡಾದಮೇಲೆ ಈ ಹೂವೇನಿದೆಯಲ್ಲ, ಇದನ್ನು ನೀವು ಒಂದು ಕಿಚನ್ ಕಂಪೋಸ್ಟಿಗೆ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಇದಕ್ಕೆ ಮತ್ತೆ ನೀರನ್ನ ಹಾಕಿಬಿಟ್ಟು ಮತ್ತೆ 3 ದಿನ ಬಿಡಿ. ನಾನು ಹಾಗೆ ಮಾಡ್ತೀನಿ, ಯಾಕಂದರೆ ಈಗ ಸದ್ಯಕ್ಕೆ ಎಲ್ಲ ಗಿಡಗಳಿಗೂ ಇದು ಸಾಲಲ್ಲ. ಹಾಗಾಗಿ ನಾನು ಇದನ್ನು ಮತ್ತೆ ನೀರಲ್ಲಿ ಹಾಕಿಟ್ಟಿರ್ತೀನಿ. ನೆಕ್ಸ್ಟ್ ಟೈಮ್ ನಾನು ಇದನ್ನು ಕಿಚನ್ ವೇಸ್ಟಿಗೆ ಹಾಕೋತೀನಿ. ಆದಷ್ಟು ನೀವು ಕೂಡ ಹಾಗೆ ಮಾಡ್ಕೊಳ್ಳಿ, ಯಾಕಂದರೆ ಜಾಸ್ತಿ ಗಿಡಗಳಿದ್ದರೆ ಇದು ಕಡಿಮೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ 15 ದಿನಕ್ಕೊಂದು ಸಾರಿ ಕೊಡ್ತಾ ಇದ್ದರೆ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ತರಕಾರಿ ಗಿಡದಲ್ಲಿ ಕಾಯಿ, ಹೂವು, ಹಣ್ಣು ಎಲ್ಲ ಚೆನ್ನಾಗಿ ಬರುತ್ತೆ. ಆಮೇಲೆ ಉದುರೋದು ಕಡಿಮೆ ಆಗುತ್ತೆ. ಕೆಲವೊಬ್ಬರಿಗೆಲ್ಲ ಸಮಸ್ಯೆ ಇರುತ್ತೆ, ಈ ನಿಂಬೆ ಗಿಡದಲ್ಲಿ ಹೂಗಳು ಉದುರುತ್ತೆ ಅಂತ ಹೇಳಿ. ಆದರೆ ಈ ಥರ ನಾವು ಫರ್ಟಿಲೈಸರ್ನ ಆವಾಗವಾಗ ಕೊಡ್ತಾ ಇದ್ದರೆ ಉದುರೋದಿಲ್ಲ. ಯಾಕೆ ಅಂದರೆ ನಾವು ಪಾಟ್ಗಳಲ್ಲಿ ಗಿಡಗಳನ್ನು ಬೆಳೆಸ್ತಾ ಇರೋದ್ರಿಂದ ನಾವು ಈ ರೀತಿಯಾಗಿ ಆವಾಗವಾಗ ಕೊಡ್ತಾನೆ ಇರಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಫರ್ಟಿಲೈಸರ್ಗಳನ್ನ ಕೊಡ್ತಾ ಹೋಗಿ, ಒಂದು ಸಾರಿ ಕೊಟ್ಟು ಕೈ ಬಿಡೋಕ್ಕೆ ಹೋಗಬೇಡಿ. ಅದು ಏನಂದರೆ ನೀವು ನೆಲದಲ್ಲಿದ್ದಾಗ ನೀವು ಆ ರೀತಿ ಮಾಡಿದ್ರೆ ತೊಂದರೆ ಆಗಲ್ಲ. ಪಾಟಲ್ಲಿದ್ದಾಗ ನೀವು ನೀವು ಫರ್ಟಿಲೈಸರ್ಗಳನ್ನ ಕೊಡಲೇಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಫರ್ಟಿಲೈಸರ್ಗಳನ್ನ ಕೊಡ್ತಾ ಹೋಗಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.